ಆ್ಯಕ್ಚುಲಿ ಒಂದು ಕಡೆ ಹಬ್ಬ ಮಾಡ್ತಿದ್ದೀವಿ ಅನ್ನೋ ಖುಷಿ ಇದೆ, ಇನ್ನೊಂದು ಕಡೆ ಫೋನಿಗೆ ಕಳ್ಸೋಕ್ಕಾಗಲ್ಲ.
ಅದು ವಿಡಿಯೋ.
ಮಂಜು ಮನೆಗೆ ಫಸ್ಟ್ ಬಂದಿರೋದು ನಾನು. ಕರೆಕ್ಟಾಗಿ 5 ಜನ ಅವ್ರೆ ನೋಡಮ್ಮ. ದಾಸವಾಳ ಎಲ್ಲ ಕಡೆ ಅರಳಿ.
ಊಟ ಆಯ್ತಪ್ಪ?
ಆಯ್ತು, ಇನ್ನು ಹಾಗೆ.
ನಮ್ಮ ಮಕ್ಳಿಗೆ ಯಾರು ರಕ್ಷಾಬಂಧನ ದಿನ ರಾಖಿನೇ ಕಟ್ತಾ ಇರಲಿಲ್ಲ. ಇವಾಗ ಗೆಸ್ಮಾ. ನಮಸ್ಕಾರ ಎಲ್ಲರಿಗೂ. ಸೊ ಇದು ಶುಕ್ರವಾರದ ಸಂಜೆ ವ್ಲಾಗ್ ಆಗಿರುತ್ತೆ. ಹಬ್ಬದ ದಿನದ ಸಾಯಂಕಾಲ ನಾನು ಈ ಸೀರೆನ, ಪಿಂಕ್ ಕಲರ್ ಸ್ಯಾರಿನ ಉಟ್ಕೊಂಡು ರೆಡಿಯಾಗಿದ್ದೀನಿ. ಸೊ ಈಗ ಪೂಜೆ ಮಾಡೋಣ ಅಂತ. ಈಗ ಟೈಮ್ 5:15 ಆಯಿತು. ಸೊ ಸಾಯಂಕಾಲ 6 ಗಂಟೆ ಕರೆಕ್ಟಾಗಿ ಪೂಜೆ ಮಾಡೋಣ. 6:15ಗೇನೋ ಮುಹೂರ್ತ ಇದೆಯಂತೆ. ಹಂಗಾಗಿ ಇನ್ನೊಂದು ಸತಿ ಪೂಜೆ ಮಾಡಿ ಎಲ್ಲರಿಗೂ ಕುಂಕುಮಕ್ಕೆಲ್ಲ ಕರಿಯೋಕ್ಕೆ ಹೋಗಬೇಕು. ಸೊ ನಾನು ಈ ಸ್ಯಾರಿನ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ನನ್ನ ಔಟ್ಫಿಟ್ಟು. ರತ್ನಮ್ ಸಿಲ್ಕಲ್ಲೇ ತೊಗೊಂಡಿದ್ದೆ ಸ್ಯಾರಿನ. ಸೊ ಏನು ಡಿಸೈನ್ ಮಾಡಿಸ್ಲಿಲ್ಲ, ನನಗೆ ಬ್ಲೌಸ್ ಹೊಲ್ಸೋದಕ್ಕೆ ಟೈಮೇ ಆಗಲಿಲ್ಲ. ಸೊ ಅವರು ಪಾಪ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರಲ್ವ, ಹಂಗಾಗಿ ಸಿಂಪಲಾಗೆ ಹೊಲ್ಕೊಡಿ ಅಂತ ಅವ್ರಿಗೆ ಹೇಳಿದ್ದೆ. ಚೆನ್ನಾಗಿ ಹೊಲ್ಕೊಟ್ಟಿದ್ದಾರೆ. ಸೊ ಈ ಬ್ಲೌಸ್ ಸ್ಯಾರಿನ, ಪಿಂಕ್ ಕಲರ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನ್ನ ಫುಲ್ ಔಟ್ಫಿಟ್ನ ತೋರಿಸ್ತೀನಿ. ಆಮೇಲೆ ಇಯರಿಂಗು ಇದು Mamata Anagha's beauty parlour with fancy store ಇದೆಯಲ್ವಾ, ಜ್ಯುವೆಲರಿದು, ಅಲ್ಲಿ ತೊಗೊಂಡಿದ್ದು. ಸೊ ಇದು ಇದ್ರದ್ದು ವಿತ್ ಇಯರಿಂಗು ಮತ್ತು ವಿತ್ ನೆಕ್ ಪೀಸ್ ಇದೆ. ನೆಕ್ ಪೀಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ ಸಿಂಪಲಾಗಿ, ಒಂಥರ ಬನ್ ಥರ ಹಾಕ್ಕೊಂಡು. ಯೂಶ್ವಲಿ ಯಾವಾಗಲೂ ಒಂದೇ ಥರ ಹೇರ್, ಒಂದು ಪೋನಿ ಹಾಕ್ಕೊಳ್ಳೋದು, ಇಲ್ಲಾಂದರೆ ಒಂದು ಹೇರ್ ಸ್ಟೈಲು. ಅಷ್ಟೊಂದೆಲ್ಲ ನಂಗೆ ಹೇರ್ ಸ್ಟೈಲ್ ಮಾಡ್ಕೊಳಕ್ಕೆ ಬರಲ್ಲ. ಸೊ ಇದು ಒಂದು ಸ್ವಲ್ಪ ಈಸಿ ನನಗೆ, ಒಂದು ಬನ್ ಥರ ಇದೆ, ಕ್ಲಿಪ್ ಥರ ಇದನ್ನು ಹಾಕ್ಕೊಳ್ಳೋದು. ಸೊ ಈ ಥರ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಈಗ ಪೂಜೆ. ಆ್ಯಕ್ಚುಲಿ ಒಂದು ಕಡೆ ಹಬ್ಬ ಮಾಡ್ತಿದ್ದೀವಿ ಅನ್ನೋ ಖುಷಿ ಇದೆ, ಇನ್ನೊಂದು ಕಡೆ ಒಂದು ಬೇಜಾರು ಇದೆ. ನನ್ನ ಮಗಂಗೆ ಮಾತ್ರ ಸಿಕ್ಕಾಪಟ್ಟೆ ಹುಷಾರಿಲ್ಲ, ಪಾಪ ಮಲ್ಕೊಂಡಿದ್ದಾನೆ ಹರ್ಷ. ಎಷ್ಟೆಲ್ಲ ನನಗೆ ಹೆಲ್ಪ್ ಮಾಡಿಕೊಡ್ತು. ಸೊ ಈಗ ಜ್ವರ ಬಂದು ಮಲ್ಕೊಂಡ್ಬಿಟ್ಟಿದ್ದಾನೆ. ಆ್ಯಕ್ಚುಲಿ ನಿನ್ನೆ ನೈಟು ನಾವು ಅವನಿಗೆ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ಇದು ಡ್ರಿಪ್ಪೆಲ್ಲ ಹಾಕಿಸ್ಕೊಂಡು ಕರ್ಕೊಂಬಂದಿದ್ದಾಯಿತು. ವೈರಲ್ ಫೀವರ್ ಥರ ಆಗಿದೆ. ಬಟ್ ಈಗ ಒಂದು ಸ್ವಲ್ಪ ಓಕೆ ಆಗಿದ್ದಾನೆ. ನೋಡಬೇಕು, ಏನಾದರೂ ಇದೇ ಥರ ಇತ್ತು ಅಂದರೆ ಮತ್ತೆ ಕರ್ಕೊಂಬನ್ನಿ ಸಾಯಂಕಾಲ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ, ಇವಾಗ ಮಲಗಿದ್ದಾನೆ. ನೋಡೋಕ್ಕೊಂಥರ ಸಖತ್ ಬೇಜಾರಾಗ್ತಾಯಿದೆ. ಅವ್ನು ಮಲಗೇ ಇದ್ದಾನೆ, ಒಂದು ನಿಮಿಷನೂ ಮಲಗೋ ಅಂತಲೇ ಅಲ್ಲ, ಆದರೆ ಮಲ್ಕೊಂಡಿದ್ದಾನಲ್ವ, ಅದೇ ಬೇಜಾರು. ಸೊ ಏನು ಮಾಡೋದು, ಲಕ್ಷ್ಮಿ ಕೂರಿಸ್ಬಿಟ್ಟಿದ್ದೀನಿ. ನಾನು ರೆಡಿಯಾಗಿ ಕುಂಕುಮಕ್ಕೆಲ್ಲ ಹೋಗಬೇಕು, ಪೂಜೆ ಮಾಡಬೇಕು ಅಂತ ರೆಡಿಯಾಗಿದ್ದೀನಿ ಅಷ್ಟೇ. ಮನಸ್ಸಲ್ಲೆಲ್ಲೋ ಒಂದು ಕಡೆ ಬೇಜಾರಂತೂ ಖಂಡಿತವಾಗ್ಲಿದೆ. ಎಷ್ಟೆಲ್ಲ ಮಾಡಿದೆ ಪೂಜೆ ಮಾಡಿ ಖುಷಿಯಾಗಿರೋಣ ಅಂತ. ಸೊ ನನ್ನ ಮಗಂಗೆ ಈ ಥರ ಆಯಿತು ಅಂತ ಪಾಪ ಮಲ್ಕೊಂಡಿದೆ ನೋಡ್ರಿ, ನಿದ್ದೆ ಮಾಡ್ತಾ ಇದೆ ಚೆನ್ನಾಗಿ. ಸೊ ಒಂದೊಂದು ಸತಿ ಹಂಗೆ ಅನ್ಸತ್ತೆ, ನಾವು ಅಂದ್ಕೊಳ್ಳೋದೇ ಒಂದು ಆಗೋದೊಂದು ಅಂತ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅಂದ್ಕೊಂಡು ದೇವ್ರ ಹತ್ರ ಬೇಡ್ಕೊಳ್ಳೋಣ, ನನ್ನ ಮಗ ಬೇಗ ಹುಷಾರಾದರೆ ಸಾಕಪ್ಪ. ಫ್ರೈಡೇ ಈವ್ನಿಂಗಿಗೆ ಈ ಥರ ರೆಡಿಯಾಗಿದೆ. ಇದು ನನ್ನ ಔಟ್ಫಿಟ್ಟು. ಈ ಪಿಂಕ್ ಕಲರ್ ಸ್ಯಾರಿನ ಹಾಕ್ಕೊಂಡು ರೆಡಿಯಾಗಿದೆ. ಸ್ಯಾರಿ ಅಂತೂ ತುಂಬ ಸಾಫ್ಟಾಗಿ ನಾನು ಯಾವ ಥರ ಪಿನ್ ಮಾಡಿ ಉಟ್ಟಿದ್ನೋ ಅದೇ ಥರ ಸ್ಟಿಫಾಗಿ ಕುತ್ಕೊಂಡಿತ್ತು. ತುಂಬ ಏನು ಹೆವಿ ಅಂತ ಅನ್ನಿಸ್ತಾ ಇರಲಿಲ್ಲ, ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನನ್ನ ಹಸ್ಬೆಂಡ್ ಕೂಡ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಅಂದರು. ಸೊ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ಥರ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದೆ. ನಾನು ಹೂವು ಕೂಡ ಮುಡ್ಕೊಂಡೇ ಇರಲಿಲ್ಲ. ಅರ್ಜೆಂಟ್ ಅರ್ಜೆಂಟ್ ಮಾಡ್ತಾನೇ ಇದ್ದರು. ಆಯಿತಾ ಆಯಿತಾ ಸಾಯಂಕಾಲ ಪೂಜೆ ಮಾಡೋದಕ್ಕೆ ಇನ್ನೆಲ್ಲರೂ ಒಬ್ಬೊಬ್ಬರೇ ಕುಂಕುಮಕ್ಕೆ ಬರ್ತಾ ಇರ್ತಾರೆ ಅಂತ. ಸೊ ಆಮೇಲೆ ಎಲ್ಲ ಸಾಯಂಕಾಲ ಇನ್ನೊಂದು ಸತಿ ಕ್ಯಾಂಡಲೆಲ್ಲ ಅಂಟಿಸಿ, ಸೊ ದೀಪ ಒಂದು ಕಡೆಯಿಂದ ಹಚ್ಕೊಂಡು ಬಂದ್ವಿ. ಹಚ್ಕೊಂಡು ಬಂದು ಇಬ್ಬರೂ, ನಾನು ನನ್ನ ಹಸ್ಬೆಂಡು ಇಬ್ಬರೂ ಪೂಜೆ ಮಾಡೋಣ ಅಂತ ಹೋಗಿ ಪಂಚೆ ಇದು ಹಾಕ್ಕೊಂಡು ಬನ್ನಿ, ಬೆಳಗ್ಗೆ ಹಾಕ್ಕೊಂಡಿದ್ರಲ್ಲ ಅಂದೆ. ಅಯ್ಯೋ ನಾನು ಸಾಕು ಬೆಳಗ್ಗೆ ಹಾಕ್ಕೊಂಡು ಪೂಜೆ ಮಾಡಿರೋದೇನೆ, ಇವಾಗ ನೀನು ಮಾಡು ಸಾಕು ಅಂತ. ಹಾಗೆಯೇ ಬಟ್ಟೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬೆಳಗ್ಗೆನೇ ಪೂಜೆ ಎಲ್ಲ ಮಾಡಿ ಮುಗಿಸಿರ್ತೀವಿ. ಬೆಳಗ್ಗೆ ಪೂಜೆ ಮಾಡೋದು ಎಷ್ಟು ಇಂಪಾರ್ಟೆಂಟು, ಸಾಯಂಕಾಲ ಮುಸ್ಸಂಜೆಲಿ ಗೋಧೂಳಿ ಲಗ್ನದಲ್ಲಿ ಪೂಜೆ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟು. ಹಂಗಾಗಿ ಸೊ ರೆಡಿ ಆಗಿದ್ದಾದಮೇಲೆ ಫಸ್ಟು ಪೂಜೆ ಎಲ್ಲ ಮಾಡ್ಕೊಂಬಿಟ್ಟೆ. ಆಮೇಲೆ ಎಲ್ಲರ ಮನೆಗೂ ಕುಂಕುಮ ಕರಿಯೋದಕ್ಕೆ ಹೋಗಬೇಕು. ನಾನು ಕೂಡ ಕುಂಕುಮ ತಗೊಳ್ಳೋದಕ್ಕೆಲ್ಲ ಎಲ್ಲರ ಮನೆಗೂ ಹೋಗ್ಬೇಕಲ್ವ, ಹಂಗಾಗಿ ರೆಡಿಯಾಗಿ ಪೂಜೆ ಮಾಡಿದೆ. ಬೆಳಿಗ್ಗೆ ಆರತಿನ ನಮ್ಮ ಅಮ್ಮವ್ರ ಜೊತೆ ಮಾಡಿದ್ದೆ. ಈಗ ಅಮ್ಮವ್ರು ಇನ್ನೂ ರೆಡಿ ಆಗ್ತಾಯಿದ್ರು. ಸೊ ನನ್ನ ಹಸ್ಬೆಂಡು ನಾನು ಯೂಶ್ವಲಿ ಪ್ರತಿ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಬ್ಬರು ಜೊತೇಲಿ ಆರತಿ ಮಾಡ್ತೀವಿ.
ಸೊ ಇಬ್ರು ಸೇರ್ಕೊಂಡು ಆರತಿ ಮಾಡಿದ್ವಿ. ಆರತಿ ನಾವು ಮಾಡೋದಾದ್ಮೇಲೆ ಅಮ್ಮವರು ಕೂಡ ಮಾಡಿದ್ರು. ಸೊ ಮೂರೂ ಜನನು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫಿಕ್ಸು ಅವ್ರು ಇದ್ದೇ ಇರ್ತಾರೆ. ನಾನಂತೂ ಅವ್ರಿಗೆ ಹೇಳ್ತಾ ಇರ್ತೀನಿ, ಹೋದ ವರ್ಷ ಅವ್ರು ಮೂರು ಜನನೂ ಆರತಿ ಮಾಡುವಾಗ ಫೋಟೋ ಎಲ್ಲ ತೊಗೊಂಡಿದ್ನಲ್ವ, ಅದನ್ನೆಲ್ಲ ತೋರಿಸ್ತಾ ಇದ್ದೆ. ಹೋದ ವರ್ಷದ ಫೋಟೋನೂ ಇದೆ, ಈ ವರ್ಷನೂ ಫೋಟೋ ಎಲ್ಲ ತೊಗೊಳ್ತೀನಿ. ನೀಟಾಗಿ ಆರತಿ ಮಾಡಿ ಮೂರು ಜನನೂ ನೀಟಾಗಿ ರೆಡಿಯಾಗಿ ಬನ್ನಿ ಅಂತ. ಸೊ ಖುಷಿ ಪಡ್ತಾರೆ. ನನಗೂ ಅಷ್ಟೇ ಸಖತ್ ಖುಷಿ ಆಗುತ್ತೆ ಅವ್ರು ಮೂರು ಜನನೂ ಬಂದಿರೋದಕ್ಕೆ. ನಮ್ಮನೆಗೆ ಫಸ್ಟು ಕುಂಕುಮಕ್ಕೆ ಅಂತ ಬಂದಿದ್ದು ಮೌಲ್ಯ ಈ ವರ್ಷ. ಸೊ ಅವರೇ ಫಸ್ಟು ಸಾಯಂಕಾಲ ನನ್ನ ಪೂಜೆ ಆಗಿ ಒಂದು 5 ನಿಮಿಷಕ್ಕೇ ಫಸ್ಟು ಬಂದಿದ್ದೆ ಮೌಲ್ಯ, ನನ್ನ ಫ್ರೆಂಡು. ಸೊ ಹಾಗಾಗಿ ಖುಷಿ ಆಯಿತು. ಅಕ್ಷತೆ ಎಲ್ಲ ಹಾಕಿ ಕುಂಕುಮ ತಗೊಂಡೋದ್ರು. ಸೊ ಫ್ರೆಂಡ್ಸ್, ನಾನಿವಾಗ ನನ್ನ ಫ್ರೆಂಡ್ ಮಂಜುನ ನೀವೆಲ್ಲ ನೋಡಿದ್ದೀರ, ನನ್ನ ವಾಕಿಂಗ್ ಫ್ರೆಂಡು. ಸೊ ಅವ್ರ ಮನೆಗೆ ಬಂದಿದ್ದೀನಿ. ಅವ್ರ ಮನೇಲಿ ಯಾವ ಥರ ಲಕ್ಷ್ಮಿನ ಕೂರಿಸಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸರ್, ಒಂದು ಸಾಂಗ್ ಆಡ್ಬೋದಾ?
ಈಗ್ಲಾ?
ಹಾಂ, ಒಂದೆರಡು ಲೈನ್ ಆಡಿ, ಸೂಪರಾಗಿ ಆಡ್ತಾರೆ ಅದಕ್ಕೆ.
ಇಲ್ಲ, ಅದು ಬೇಕಾದ್ರೆ ಅಲ್ಲಿ.
ಹಂಗೆ.
ಹಾಂ.
ಅವ್ರಿಗೆ ಮೈಕ್ ಇರಬೇಕು.
ಮಂಜು ಮನೇದು ಲಕ್ಷ್ಮಿ ಚೆನ್ನಾಗಿ ಮಾಡಿದ್ದೀರ. ಫೋನಿಗೆ ಕಳ್ಸೋಕ್ಕಾಗಲ್ಲ, ವಿಡಿಯೋ ಎಲ್ಲ ಕಾಯ್ದು ನೋಡಬೇಕು ಹೆಂಗೆ ಹೆಂಗೆ ಬಂದಿದ್ದೀರಾ ಅಂತ ನೀವು.
ಅದು ವಿಡಿಯೋ. ವಿಡಿಯೋ ಮಾಡ್ಕೊಬಿಡಿ.
ಹಾಂ, ಯಾಕೆ?
ಇರ್ಲಿ ಮಾಡಿ.
ಮಂಜು ಮನೆಗೆ ಫಸ್ಟ್ ಬಂದಿರೋದು ನಾನು. ಬರಲ್ಲ, ಏನು ಮಾಡೋಕ್ಕಾಗಲ್ಲ ಅದಕ್ಕೆ.
ಕಾಲೇಜ್ ಲೆವೆಲಿಗೆ ಮಾಡಿಸ್ಕೊತಾನೆ.
ಓ
ಇವಾಗ ಕಾಲೇಜಲ್ಲೂ ಮಾಡಂಗಿಲ್ಲ ಕಣ್ರಿ, ಆಮೇಲೆ ಮಾಡ್ಕೋಬೇಕು.
ಕಾಲೇಜ್ ಮುಗಿದ್ಮೇಲೆ.
ಆಮೇಲೆ ಹೆಂಡ್ತೀರ್ ಕಟಪ್ ಮಾಡ್ತಾರೆ.
ಯಾವಾಗ ಕಟಿಂಗ್ ಮಾಡಿಸ್ತೀನಿ? ರಾಧಿಕಾ ಕೇಳ್ತಾ ಇದ್ಲು, ಗಡ್ಡ ಎಲ್ಲ ಯಾವಾಗ ಹೋಗುತ್ತೆ ಅಂತ.
ಕೊಡಕ್ ಬಂದಿದ್ದೀರಾ? ಅಲ್ಲೇ ಸ್ಲಿಪ್ಪರ್ಸ್ ಅಲ್ಲೇ ಬಿಟ್ಟು ಬನ್ನಿ. ನೋಡಪ್ಪ, ಸುದೀಕ್ಷಾ, ಜ್ಞಾನ, ಹ್ಯಾಪಿ ವರಮಹಾಲಕ್ಷ್ಮಿ. ತನು, ತನು,
ಇಬ್ರು ತನನಾ ಇಲ್ಲಿ
ತನ್ವಿಕಾ, ತನು.
ಈಗ ಸ್ವಲ್ಪ ಸುಹಾಸ್ಗುನ ಅವನು ನೋಡಲ್ಲಿ, ಅವನೊಬ್ಬ ಅವನೊಬ್ಬ ಇವತ್ತಿಂದ ರಾತ್ರಿಯಿಂದ.
ಎಲ್ಲ ನನ್ನ ಗರ್ಲ್ಸ್ ಗ್ಯಾಂಗು. ಕರೆಕ್ಟಾಗಿ 5 ಜನ ಅವ್ರೆ ನೋಡಮ್ಮ.
ಇವಳು ಇನ್ನು ಕಡ್ಡಿ ತಿನ್ನೋದ್ರಲ್ಲೇ ಇದ್ದಾಳೆ ನೋಡಲ್ಲಿ, ಮುಕ್ತವಳು ಇನ್ನೂ.
ತಿನ್ಕೊಂಬಿಡೆ ಬೇಗ.
ನೋಡಲ್ಲಿ ಸುಮ್ಮನೆ ನಕ್ಕೊಂಡು ಉಗಿದ್ಗಿಂತವಳು ಹೊರಗೀಗ. ತಿನ್ನೆ ತಿನ್ನೆ ಬರ್ರ ಈ ಕಡೆ, ಬರ್ರಿ ಈ ಕಡೆ.
ಊರ್ರ
ಯಾರೋ ಬರ್ತಾರೆ ಒಬ್ಬ ಈ ಕಡೆ.
ನಿಮಗೆ ಹುಡುಗರಿಗೆ ಏನು ಮಾಡೋಕ್ಕಾಗಲ್ಲ, ಹುಡುಗಿಯರಿಗೆ ಅಷ್ಟೇ.
ಜ್ಞಾನ ಎಲ್ಲಿ ಮೂಡ್ಸಣ ನಿಂಗೆ? ಎಲ್ಲಿ ಮೂಡ್ಸನ್ರೆ?
ಕಿವಿ.
ಬೇಡ, ತಿನ್ನಪ್ಪ ರವೆ ಉಂಡೆ.
ನಾನಂತ ಅಂತ ಅನ್ಬೇಡ.
ಹಾ ನೋಡು, ನಾನಂತೆ. ಜ್ವರ ಬಂದ್ಬಿಟ್ಟೈತೆ ಕಣಪ್ಪ ಅವನಿಗೆ.
ಅವಳ್ಯಾಕ ಇದ್ಲಲ್ಲ.
ಕೂತ್ಕೊಳ್ಳಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ತಾತನ ಪಕ್ಕ.
ಬರ ಈ ಕಡೆ ಬರ. ಇವಳಾಕ ಇದ್ಲಲ್ಲ. ತಡಿಯ ತಡಿಯ, ಕುಡಿಲಿ ತಡಿಯ, ಕುಡಿಲಿ ತಡಿಯ.
ಅದೇ ಕುಡಿ.
ಇದ್ಲಲ್ಲ ಅದಕ್ಕೆ.
ಒಳ್ಳೆ ನೀರು ಕುಡಿತೀನಿ ಇದೆಲೆ.
ನಿಮ್ಮಣ್ಣ ಇಲ್ಲಿ ಬಂದಿಲ್ಲ? ಅವ ಬಂದವನಲ್ಲ ಇಲ್ಲಿ.
ಬಂದವ್ರೆ, ಎಲ್ಲಾರ ಅಣ್ಣರು ಬಂದವ್ರೆ.
ಅವ್ರಣ್ಣ ಇಲ್ಲ, ಅವ್ರಣ್ಣ ಹಾಸ್ಟೆಲ್ ಹಾಸ್ಟೆಲ್ ಬರ್ತಾನಲ್ಲ.
ಹಾಂ, ಅವನು ಅಷ್ಟಲ್ಲ.
ನಾನು ಸಾಮಾನ್ಯವಾಗಿ ಯಾರ್ಯಾರ ಮನೆಗೆಲ್ಲ ಕುಂಕುಮಕ್ಕೆ ಹೋಗಿದ್ದೆ ಅವ್ರ ಮನೆದೆಲ್ಲ ಒಂದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ಸೊ ಅವ್ರಿಗೂ ಕೂಡ ವಿಡಿಯೋ ನೋಡುವಾಗ ಖುಷಿ ಆಗತ್ತೆ ಅಂತ. ಸೊ ಇದು ಜಯಂತಿ ಆಂಟಿ ಅಂತ ನಮ್ಮ ಲೇಔಟಲ್ಲೇ ಇರೋದು. ಆಂಟಿ ಮನೆಗೂ ಕುಂಕುಮಕ್ಕೆ ಹೋಗಿದ್ದೆ. ಅವ್ರ ಜೊತೆ ಒಂದಷ್ಟು ಮಾತುಕತೆ ಆಡಿಕೊಂಡು ಅವ್ರದ್ದು ಕೂಡ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಆಮೇಲೆ ನನ್ನ ಫ್ರೆಂಡ್ ಸವಿತಾನ ನೀವೆಲ್ಲರೂ ನೋಡಿದ್ದೀರಲ್ವ, ಅವ್ರ ಮನೇಲಿ ಸಿಂಪಲಾಗಿ ದೇವ್ರ ಮನೇಲೇ ಈ ಥರ ಮಾಡಿದರು. ಅವ್ರದ್ದು ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಹಾಗೆಯೇ ಒಂದೆರಡು ಫೋಟೋ ಇಟ್ಕೊಳ್ಳೋಣ ಬನ್ನಿ ಅಂತ ಅವ್ರ ಮನೆಯಲ್ಲೂ ಒಂದೆರಡು ಫೋಟೋ ಎಲ್ಲ ತೊಗೊಂಡ್ವಿ ದೇವ್ರ ಮನೇಲಿ. ಸೊ ದಾಸವಾಳ ಹೂವನ ಕಲರ್ ಕಲರಾಗಿಟ್ಟು ತುಂಬ ಚೆನ್ನಾಗಿ ಮಾಡಿದರು. ಸಿಂಪಲಾಗಾದ್ರೂ ಚೆನ್ನಾಗಿತ್ತು. ಇನ್ನೊಂದು ಇದು ಬಂದು ಲಾವಣ್ಯ ಅಂತ, ಇವ್ರೂ ಅಷ್ಟೇ ನಮ್ಮ ಲೇಔಟಲ್ಲೇ ಇರೋದು. ಇವ್ರೂ ತುಂಬ ಚೆನ್ನಾಗಿ ಮಾಡ್ತಾರೆ ಅಲಂಕಾರ ಎಲ್ಲ, ತುಂಬ ಚೆನ್ನಾಗಿ ಮಾಡಿ ಇಡೀ ರಾತ್ರಿ ಒಬ್ಬರೇ ಮಾಡಿದ್ರಂತೆ. ಸೊ ಇವರೇನೆ ಲಾವಣ್ಯ ಅಂತ. ಇವ್ರ ಮನೆಗೂ ಹೋಗಿ ಕುಂಕುಮ ತಗೊಂಡು ಅವ್ರದ್ದು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಸೊ ಪ್ರತಿ ವರ್ಷವೂ ಹೋದಾಗ ಕ್ಲಿಪ್ಪಿಂಗ್ನ ತಗೊಂಡು ಅವ್ರದ್ದು ವೀಡಿಯೋಸ್ನ ಹಾಕ್ತಾ ಇರ್ತೀನಿ, ಖುಷಿ ಪಡ್ತಾರೆ. ಆಮೇಲೆ ನೆಕ್ಸ್ಟ್ ಬಂದು ಇದು ಶೋಭಾ ಅಂತ. ಅವರು ಇನ್ನೊಬ್ಬರ ಮನೆ, ಬೇರೆಯವ್ರ ಮನೆಗೆ ಕುಂಕುಮಕ್ಕೆ ಹೋಗಿದ್ರಂತೆ. ನಾನು ಹೋದಾಗ ಅವ್ರು ಇರಲಿಲ್ಲ, ಅವ್ರ ಮಗನೇ ನನಗೆ ಕುಂಕುಮ ಕೊಟ್ಟ. ಸೊ ಆದರೂ ಅವ್ರದ್ದು ಕ್ಲಿಪ್ಪಿಂಗ್ನ ತೊಗೊಂಡು ಬಂದೆ.
ಉತ್ತರಕ್ಕೆ ಮೇಯ್ನ್ ಕೂರಿಸ್ಬೇಕು. ಎರಡನೇದಾಗಿ ಫಸ್ಟ್ ಆಪರ್ಚುನಿಟಿ ಉತ್ತರಕ್ಕೆ, ಪೂರ್ವಕ್ಕೆ ಎರಡನೇ ಆಪರ್ಚುನಿಟಿ. ನಾನು ದೀಪನೇ ಅನ್ತೀನಿ. ಜ್ಯೋತಿ ಸ್ವರೂಪನೇ ಮೇಯ್ನ್. ನಾವು ದೀಪ ಏನ್ ಹಚ್ತೀವಿ ನೋಡಿ, ನೀವು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ದೀಪ ಬೆಳಗ್ಸೋದ್ ಮುಖಾಂತರನೇ ಯಾಕೆ ಸ್ಟಾರ್ಟ್ ಮಾಡ್ತಾರೆ?
ಟೈಮಿಂಗ್ಸ್ ಅದೇ ಟೈಮಿಂಗ್ಸ್ ಅಲ್ಲಿ
ಅದೇ ದೇವರು, ಅದಕ್ಕೊಂದು ರೂಪ ಅಷ್ಟೇ.
ಅದ್ರಲ್ಲ ಬೆಳಿಗ್ಗೆಯಿಂದ, ಹಂಗಾಗಿ ಇಲ್ಲೆಲ್ಲ ಓಡಾಡಕ್ಕಾಗಲ್ಲ ಅಂತ ಅಲ್ಲೇ ಸ್ಟವ್ ಇಡ್ಸ್ಕೊಂಡು ಅಲ್ಲೇ ಮಾಡ್ಬಿಟ್ರು ಅವರೆಲ್ಲ.
ಜಾಗ ಸಿಕ್ಕೈತಲ್ಲ, ಎಲ್ಲಾರ ಮಾಡ್ಕೊಂಡು ದೊಡ್ಡದಲ್ವಾ?
ಊಟ ಆಯ್ತಪ್ಪ?
ಆಯ್ತು, ಇನ್ನು ಹಾಗೆ.
ಬನ್ನಿ, ಇರ್ತೀರಲ್ಲ?
ನಾನು ಬೇರೆಯವ್ರ ಮನೆಗೆ ಕುಂಕುಮ ತಗೊಳ್ಳೋದಕ್ಕೆ ಅಂತ ಹೋಗಿದ್ದೆ. ಅಷ್ಟರೊಳಗೆ ತನುಜ ಮತ್ತು ಅವ್ರ ಮಗಳು ಇಬ್ಬರು ಬಂದು ಫೋನ್ ಮಾಡಿದರು. ಸೊ ಎಲ್ಲಿದೆಯಾ ಬಾ, ನಾನು ಇವತ್ತು ಈ ಥರ ಬಂದಿದ್ದೀನಿ ಅಂತ. ನಾನು ಸೊ ಅವಳು ಬಂದಿದ್ದಾಳಲ್ಲ ಅಂತ ವಾಪಸ್ ಬಂದೆ. ಬಂದಿದ್ದಾದಮೇಲೆ ಅವಳು ದೇವ್ರಿಗೆ ಅಕ್ಷತೆ ಎಲ್ಲ ಹಾಕಿ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ನಾವಿಬ್ಬರೂ ಫೋಟೋ ಎಲ್ಲ ತೊಗೊಂಡಿದ್ದಾದಮೇಲೆ ಅವಳು ಕುಂಕುಮ ತೊಗೊಂಡು ಹೊರಟ್ಲು. ಸೊ ಬೇರೆ ಕಡೆ ಹೋಗಬೇಕು ಅಂತ. ಇದು ಬಂದು ನಾನು ಫಸ್ಟಿಗೆ ಮೌಲ್ಯ ಅಂತ ಬಂದ್ರಲ್ವ ನನ್ನ ಫ್ರೆಂಡು, ಅವ್ರ ಮನೆ ಕ್ಲಿಪ್ಪಿಂಗ್ ಆಗಿರುತ್ತೆ. ತುಂಬ ಚೆನ್ನಾಗಿ ಮಾಡಿದರು, ಅದನ್ನು ನಂಗೆ ಇಷ್ಟ ಆಯಿತು. ಇದು ನೆಕ್ಸ್ಟು ನನ್ನ ತಮ್ಮನ ಮನೆದು. ಲಾಸ್ಟಲ್ಲಿ ಹೋಗಿದ್ದು ನಮ್ಮ ತಮ್ಮವ್ರ ಮನೆಗೇ. ಅವಳು ಚೆನ್ನಾಗಿ ಮಾಡಿದ್ಲು. ಆ್ಯಕ್ಚುಲಿ ಬಾರೆ ಫೋಟೋಗೆ ಅಂದರೆ ಬರಲಿಲ್ಲ, ನನ್ನ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದೀನಿ, ಬೇಡ ಅಕ್ಕ ತೊಗೊಳ್ಳಿ ಅಂತ ಅಂದ್ಲು. ಸೊ ಹಾಗಾಗಿ ಅವ್ರ ಮನೆಗೆ ಲಾಸ್ಟಲ್ಲಿ ಹೋಗಿ ಕುಂಕುಮ ಎಲ್ಲ ತೊಗೊಂಡು ಬಂದೆ. ಆಮೇಲೆ ಇದು ಬಂದಿದ್ದಾದಮೇಲೆ ನಾನು ಕೂಡ ಸ್ಯಾರಿ ಎಲ್ಲ ಚೇಂಜ್ ಮಾಡಿ ಇವಾಗ ಇಳಿ ತೆಗಿತಾ ಇದ್ದೀನಿ ಅಮ್ಮನವರಿಗೆ. ಲಾಸ್ಟಲ್ಲಿ ನಾನು ಯಾವಾಗ್ಲೂ ಅಷ್ಟೇ ಎಲ್ಲರೂ ಬಂದು ಹೋಗಿದ್ದಾದ್ಮೇಲೆ ಇಳಿ ತೆಗಿತೀನಿ. ತೆಗೆದು ದೃಷ್ಟಿ ಏನಾರು ಆಗಿದ್ದರೆ ಸೊ ನಮ್ಮ ಥರನೇ ಅಲ್ವಾ ಅಂತ ಮೇಲಿಂದ ಕೆಳಗೆ ತನಕ ಇಳಿ ತೆಗೆದು ಆ ಇಳಿ ನೀರನ್ನ, ಕೆಂಪು ನೀರು ಇರುತ್ತಲ್ವ, ಕೆಂಪು ನೀರು ಮಾಡ್ಕೊಂಡು ತೆಗ್ದಿರ್ತೀವಲ್ವ, ಅದನ್ನು ತುಳಸಿ ಕಟ್ಟೆಗೆ ಹಾಕ್ತೀನಿ. ನಾವು ತುಳಿಬಾರ್ದಂತೆ, ದೇವರಿಗೆ ಇಳಿ ತೆಗ್ದಿದ್ದ ನೀರನ್ನ ತುಳಸಿ ಕಟ್ಟೆಗೆ ಹಾಕಬೇಕು ಅಂತ ನನಗೆ ಒಬ್ಬರು ಪುರೋಹಿತರು ಹೇಳಿದರು. ಹಂಗಾಗಿ ತುಳಸಿ ಕಟ್ಟೆಗೆ ಹಾಕಿ ಸಾಮಾನ್ಯವಾಗಿ ನಾನು ಈ ಪೂಜೆ ಮಾಡುವಾಗ 3 ದಿನನೂ ಚಾಪೆ ಮೇಲೆ ಮಲ್ಕೊಳ್ತೀನಿ.
ಸ್ಯಾಟರ್ಡೆ ಬೆಳಿಗ್ಗೆನೇ. ಸೊ ಇವಾಗ ಸ್ನಾನ ಮಾಡಿ ರೆಡಿಯಾಗಿದ್ದೀನಿ, ಪೂಜೆ ಮಾಡೋಣ ಅಂತ. ಸ್ವಲ್ಪ ಪ್ರಸಾದ ಮಾಡ್ಕೊಳ್ಳೋಣ ಅಂತ ಅವಲಕ್ಕಿ ಪ್ರಸಾದ ಮಾಡ್ತಾಯಿದ್ದೀನಿ ಇವತ್ತು. ಅವಲಕ್ಕಿ ಮತ್ತು ಬೆಲ್ಲ ಹಾಕಿ ಮಾಡೋಣ ಅಂತ ಪ್ರಸಾದಕ್ಕೆ.
ವರಮಹಾಲಕ್ಷ್ಮಿ ಹಬ್ಬನ ನಾನು 3 ದಿನ ಮಾಡ್ತೀನಿ. ಸೊ 3 ದಿನನೂ ಕಳಸ ಇಟ್ಟು ಪೂಜೆ ಮಾಡ್ತೀನಿ. ಮೊದಲೆಲ್ಲ ನಾನು ಒಂದೇ ದಿನಕ್ಕೆ ಎತ್ಬಿಡ್ತಾ ಇದ್ದೆ ಮಕ್ಕಳು ಚಿಕ್ಕವರಿದ್ದಾಗ. ಹಾಗೆಯೇ ಬಾಡಿಗೆ ಮನೇಲಿದ್ದಾಗ ನಾನು ಒಂದೇ ದಿನಕ್ಕೆ ತೆಗಿತಾ ಇದ್ದೆ. ಇವಾಗ ಸ್ವಂತ ಮನೆಗೆ ಬಂದಮೇಲೆ ಈಗ ಒಂದು 3 ವರ್ಷದಿಂದ ನಾನು ಈ ಥರ 3 ದಿನ ಇಟ್ಕೊಂಡು ಪೂಜೆ ಮಾಡ್ತೀನಿ. ಆಮೇಲೆ ಮಕ್ಕಳು ಕೂಡ ಇವಾಗ ದೊಡ್ಡವರಾಗಿದ್ದಾರಲ್ವ, ಏನು ಟೆನ್ಷನ್ ಇರಲ್ಲ. ಮೊದಲಾದ್ರೇ ಯಾವ್ದು ಬೀಳಿಸ್ಬಿಡ್ತಾರೆ ಎಳೀತಾರೆ ಅನ್ನೋ ಟೆನ್ಷನ್ ಇರ್ತಾಯಿತ್ತು. ಹಾಗಾಗಿ ನಾನು ಒಂದೇ ದಿನಕ್ಕೆ ತೆಗಿತಾ ಇದ್ದೆ. ಈಗ 3 ದಿನ ಇಟ್ಕೊಂಡು ಪೂಜೆ ಮಾಡ್ತೀನಿ. ಇದು ಶನಿವಾರ ಬೆಳಿಗ್ಗೆ ನೈವೇದ್ಯಕ್ಕೆ ನಾನು ಅವಲಕ್ಕಿ ಮತ್ತು ಬೆಲ್ಲ ತೆಂಗಿನಕಾಯಿ ಎಲ್ಲ ಹಾಕಿ ನೈವೇದ್ಯಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೆ. ಹೊಸ ಹೂವನ ಇಟ್ಟು ಇವಾಗ ಕಳಸ ಇಟ್ಟಿದ್ದೀನಲ್ಲ, ಕಳಸದ ಮೇಲ್ಗಡೆ ಹಳೆ ಹೂವನ್ನೆಲ್ಲ ತೆಗೆದು ಹೊಸ ಹೂವು ಒಂದೊಂದು ಇಟ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಬೆಳಗ್ಗೆನೆ ತಿಂಡಿಗೇನು ಟೆನ್ಷನ್ ಇಲ್ಲ. ಅಮ್ಮ ಅಕ್ಕಿ ರೊಟ್ಟಿ ಮಾಡ್ತೀನಿ, ಕಾಳುಗೊಜ್ಜೆಲ್ಲ ಇದೆಯಲ್ಲ ಅದಕ್ಕೇ ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ ಅಂತ. ಬಾಲ್ಕನಿನಲ್ಲಿ ನಮಗೆ ಫ್ರೀ ಇರೋದ್ರಿಂದ ಅಡುಗೆ ತಿಂಡಿ ಎಲ್ಲ ಅಲ್ಲೇ ಒಂದು ದೊಡ್ಡ ಸ್ಟವ್ ಇಟ್ಕೊಂಡು ಎಲ್ಲ ಮಾಡ್ಕೊಂಬಿಡ್ತಾರೆ. ಹಾಗಾಗಿ ಅಮ್ಮ ನಾನು ಮಾಡ್ತೀನಿ, ನೀನು ಪೂಜೆದೆಲ್ಲ ನೋಡ್ಕೊಂಡು ರೆಡಿ ಮಾಡ್ಕೊ, ಎಲ್ಲ ಒರೆಸಿ ಗುಡಿಸಿ ಸ್ನಾನ ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡೋಗು ಸಾಕು ಅಂದರು. ಸೊ ನನಗೂ ನನಗೆ ಇನ್ನೊಂದೇನಪ್ಪ ಅಂದರೆ ನೆಲದಲ್ಲಿ ಮಲಗಿದ್ರೆ ಸ್ವಲ್ಪ ಶೀತ ಆಗೋಗುತ್ತೆ. ಆದ್ರೂ ಮಾಡಿಕೊಂಡೆ. ಎಲ್ಲ ಸ್ನಾನ ಮಾಡಿ ಬಂದು ಪೂಜೆ ಮಾಡ್ತಾಯಿದ್ದೆ. ಇವ್ರು ಮೂರು ಜನಕ್ಕೂ ನೆನೆ ಎಲ್ಲ ಅಕ್ಷತೆ ಹಾಕಿ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಇದು ಮಾಡೋಕ್ಕೆ ಆಗಲಿಲ್ಲ. ಸೊ ಎಲ್ಲರೂ ಒಬ್ಬೊಬ್ಬರೇ ಕುಂಕುಮಕ್ಕೆ ಬರ್ತಾನೆ ಇದ್ರಲ್ವ, ಹಂಗಾಗಿ ಬೆಳಿಗ್ಗೆನೇ ಅವರೂ ರೆಡಿ ಆಗಿದ್ದರು. ಅಮ್ಮವರೆಲ್ಲ ರೆಡಿ ಆಗ್ತಾಯಿದ್ರು. ಸೊ ಹಾಗಾಗಿ ಬನ್ನಿ ಇಲ್ಲಿ ಅಂದ್ಬಿಟ್ಟು ಅವ್ರ ಹತ್ರನೂ ಆಶೀರ್ವಾದ ತಗೊಂಡೆ. ದೊಡ್ಡವರ ಆಶೀರ್ವಾದ ಇದ್ದರೆ ಸಾಕಲ್ವ. ಮೂರು ಜನಕ್ಕೂ ಒಂದೇ ಥರ ಸ್ಯಾರಿನ ತೊಗೊಂಡು ಬಂದಿದ್ದೀನಿ. ಸೊ ಪ್ಯಾಟ್ರನ್ನು ಒಂದೇ, ಕಲರ್ ಮಾತ್ರ ಚೇಂಜು. ತುಂಬ ಖುಷಿಪಟ್ಟರು ಎಲ್ಲರೂ.
ಪೂಜೆ ಎಲ್ಲ ಮುಗೀತು. ನಮ್ಮ ಗಿಡದಲ್ಲಿ ಎಷ್ಟು ದೊಡ್ಡ ದಾಸವಾಳ ಬಂದಿದೆ ನೋಡಿ ಇವತ್ತ ನಮ್ಮ ಪಾಟಲ್ಲಿ. ಸೊ ಕೆಳಗಡೆ ಪಾಟ್ ಇಟ್ಟಿದ್ದೀನಿ, ಅದರಲ್ಲಿ ನೋಡೇ ಇಲ್ಲ. ಇವಾಗ ನೋಡಿದೆ. ಪೂಜೆ ಎಲ್ಲ ಮುಗ್ದಿದ್ದಾದ್ಮೇಲೆ ಸಿಕ್ತು. ಅಮ್ಮವರೆಲ್ಲ ಹೊರಟ್ರು, ಹಂಗಾಗಿ ಅವ್ರನ್ನ ಕಳ್ಸೋಕ್ಕೆ ಅಂತ ಕೆಳಗಡೆ ಇಳಿದ್ನಲ್ಲ, ಈಗ ನೋಡಿದ್ರೆ ಇಷ್ಟು ದೊಡ್ಡ ಹೂವು ಎಷ್ಟು ಚೆನ್ನಾಗಿದೆ, ಸಖತ್ ಖುಷಿ ಆಗ್ತಾದೆ. ಲಕ್ಷ್ಮಿ ಗಿಡನ ಹೇಗೂ ತಂದಿದ್ದೀನಲ್ಲ. ಪೂರ್ತಿ ಇದನ್ನೇ ಮುಖ ಮುಚ್ಚೋಗ, ಮುಖನೇ ಮುಚ್ಚೋಗ, ಆ ಕಿರೀಟ ಫುಲ್ಲು ಮುಚ್ಚೋಗೋ ಥರ ದಾಸವಾಳ ಇದೆ, ಅಷ್ಟು ದೊಡ್ಡದು. 3 ದಿವಸದಿಂದ ಎಲ್ಲರೂ ಇದ್ದರು, ಈಗೆಲ್ಲ ಹೊರಟೋದ್ರು. ಮನೆಯೆಲ್ಲ ಒಂಥರ ಬಿಕೋ ಅನಿಸ್ತಾ ಇದೆ. ನಾನು ಹರ್ಷ ಮಾತ್ರ ಇದ್ದೀವಿ. ನನ್ನ ಹಸ್ಬೆಂಡ್ ಅವ್ರನ್ನೆಲ್ಲ ಡ್ರಾಪ್ ಮಾಡೋಕ್ಕೆ ಹೋದರು. ಈಗ ತಿಂಡಿ ತಿನ್ನೋಣ ಅಂತ ರೊಟ್ಟಿ ಮಾಡಿ, ಅಕ್ಕಿ ರೊಟ್ಟಿ ಮಾಡಿ ಕಾಳುಗೊಜ್ಜು ಮಾಡಿದ್ದೀವಿ. ಸೊ ಆ್ಯಕ್ಚುಲಿ ಕಾಳುಗೊಜ್ಜು ಇವತ್ತಿಂದಲ್ಲ, ನೆನ್ನೆದೇನೆ. ನೆನ್ನೆ ಸಾಯಂಕಾಲ ಊಟಕ್ಕೆ ಕಾಳುಗೊಜ್ಜು ಚಿತ್ರಾನ್ನ ಎಲ್ಲ ಮಾಡಿದ್ವಲ್ಲ, ಅದೇ ಇತ್ತು. ಈಗ ತಿನ್ನೋಣ ಅಂತ. ಗೆಸ್ಮಾ ರಾಖಿ ಹಬ್ಬಕ್ಕೆ ಹರ್ಷಣ್ಣಂಗೆ ರಾಖಿ ಕಟ್ಟಕ್ಕೆ ಬಂದಿದ್ದಾಳೆ. ಹಾಂ, ಹೋಗಲಿ. ಹಣೆಗೆ ಕುಂಕುಮ ಎಲ್ಲ ಇಡು ಅಣ್ಣಂಗೆ.
ಕುಂಕುಮ ಇಡು. ರಾಖಿ ಎಲ್ಲಿ?
ಹಾಂ, ಆಮೇಲೆ ನೀನು ಇಡೇ ಕುಂಕುಮ ಇಡಪ್ಪ ನೀನು ಅವಳಿಗೆ ಚೂರಿಕ್ಕು.
ರೀ, ರಾಖಿ ಎಲ್ಲಿ?
ಆಮೇಲೆ ಹೂವು ಮುಡ್ಸು, ಹೂವು, ರೋಸ್ ಹೂವು.
ಮಾಡ್ಕೊಡಿ.
ಹಾಂ, ಇದಕ್ಕೆ ತುರು ಇದಕ್ಕೆ ಹೆಂಗೋ ಪರವಾಗಿಲ್ಲ. ಆರತಿ ಮಾಡವದ ಕಟ್ಬಿಟ್ಟು ಮಾಡ್ತೀಯಾ?
ಕಟ್ಬಿಟ್ಟು ಮಾಡಬೇಕು. ಕಟ್ಟಿ.
ನಮ್ಮ ಮಕ್ಳಿಗೆ ಯಾರು ರಕ್ಷಾಬಂಧನ ದಿನ ರಾಖಿನೇ ಕಟ್ತಾ ಇರಲಿಲ್ಲ. ಇವಾಗ ಗೆಸ್ಮಾ ಹೊಸ್ದಾಗ್ ಸಿಕ್ಲು ನೋಡೋ ತಂಗಿ ನಿನಗೆ. ನಿಮ್ಮ ಅಕ್ಕ ವಿಶ್ ಮಾತ್ರ ಮಾಡೋದು ಹಂಗೆ.
ಗಟ್ಟಿಗೆ ಇಟ್ಕೋದು.
ಗಟ್ಟಿ.
ಅಲ್ಲಿ ಅಣ್ಣಂಗೆ ಮಾಡು,
ನೋಡ್ಕೊಂಡು ಮಾಡ್ತೀನಿ.
ಅಣ್ಣಂಗೆ ಮಾಡಪ್ಪ.
ಸ್ವೀಟ್ ತಿನ್ಸು.
ಒಂಚೂರು ಕೊಡು, ಕೆಮ್ಮೈತೆ, ಒಂಚೂರು ಕೊಡು. ಹಂಗೆ ಕಟ್ ಮಾಡಿಬಿಟ್ಟು ಒಂಚೂರು ಕೊಡು.
ಅಕ್ಷತೆ ಹಾಕ್ಬಿಡೋಣ.
ಇವತ್ತು ಸಂಡೇ, ಸೊ ಲಾಸ್ಟ್ನೇ ದಿನ ಲಕ್ಷ್ಮೀನ ಎತ್ತಬೇಕು. ಅದಕ್ಕೆ ಮುಂಚೆ ಎಲ್ಲ ಸ್ನಾನ ಎಲ್ಲ ಮುಗೀತು. ಈಗ ಮೊಸರನ್ನ ಇದನ್ನು ಮಾಡ್ತಾಯಿದ್ದೀನಿ. ಪ್ರಸಾದ ಮಾಡಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಕದಲಿಸಿ ನಾನಿವತ್ತು ಬೆಂಗ್ಳೂರಿಗೆ ಹೋಗೋದಿದೆ. ಸೊ ಏನಕ್ಕಪ್ಪ ಅಂದರೆ ನನ್ನ ತಂಗಿ ಬಿದ್ದು ಏಟ್ ಮಾಡ್ಕೊಂಬಿಟ್ಟಿದ್ದಾಳೆ, ಅವಳ ಕಾಲು ಫ್ರ್ಯಾಕ್ಚರ್ ಆಗಿದೆ. ಸೊ ಇವತ್ತು ಸಂಡೇ ಅಲ್ವಾ, ಹಾಗಾಗಿ ನನ್ನ ಹಸ್ಬೆಂಡು ಮನೇಲಿರ್ತಾರೆ, ಮಕ್ಕಳನ್ನೆಲ್ಲ ನೋಡ್ಕೋತಾರೆ. ನಾನು ಹೋಗಿ, ನಾನು ಮತ್ತು ನಮ್ಮಮ್ಮ ನಮ್ಮ ಅಕ್ಕ ಎಲ್ಲರೂ ಹೋಗ್ತಾಯಿದ್ದೀವಿ. ಹೋಗಿ ಅವಳನ್ನ ನೋಡ್ಕೊಂಡು ಬಂದ್ಬಿಡೋಣ ಅಂತ. ಇನ್ನು ನಾಳೆ ಆದರೆ ಆಗಲ್ಲ, ಸ್ಕೂಲ್ ಇರುತ್ತೆ, ಕಾಲೇಜು ಅಂದ್ಕೊಂಡು ಇವಾಗ ರೆಡಿಯಾಗಿದ್ದೀನಿ. ಫಸ್ಟು ಪೂಜೆ ಮಾಡಿ ಎಲ್ಲ ದೇವರೆಲ್ಲ ಕದಲಿಸಿ, ಸೊ ಇದನ್ನು ಮಾತ್ರ ಮುಖವಾಡ ಮತ್ತು ಇದನ್ನೆಲ್ಲ ದೇವ್ರ ಮನೇಲಿಟ್ಟು ಎಷ್ಟಾಗತ್ತೆ ಅಷ್ಟು ತೆಗೀರಿ ಅಂತ ನನ್ನ ಹಸ್ಬೆಂಡಿಗೆ ಹೇಳಿದ್ದೀನಿ. ನಾನು ಮಾತ್ರ ತೆಗ್ದು ಬಂದಾದಮೇಲೆಲ್ಲ ಜೋಡಿಸ್ಕೊಳ್ತೀನಿ ಅಂತ. ಸೊ ಈಗ ಫಸ್ಟು ಪೂಜೆ ಮಾಡೋಣ. ಇನ್ನು ಕಿವಿಗೆ ಓಲೆ ಹಾಕೊಂಡಿಲ್ಲ. ಕೆಲವೊಮ್ಮೆ ಏನನ್ಸುತ್ತೆ ಅಂದರೆ ಬಂದರೆ ಎಲ್ಲ ಕಷ್ಟ ಒಟ್ಟೊಟ್ಟಿಗೆ ಬಂದ್ಬಿಡುತ್ತೇನೋ ಅಂತ ಫೀಲ್ ಆಗುತ್ತೆ ನನಗೆ ನಿಜವಾಗ್ಲೂ. ಸೊ ನಿನ್ನೆ ತಾನೇ ಆ ವಿಷಯ ಗೊತ್ತಾದ ತಕ್ಷಣ ಸಖತ್ ಬೇಜಾರಾಯಿತು. ಬಿದ್ದು ಅವಳಿಗೆ ಆಪ್ರೇಷನ್ ಕೂಡ ಆಗಿದೆ, ಕಾಲಿಗೆ ಫ್ರ್ಯಾಕ್ಚರ್ ಆಗಿದೆ ಅಂತ ಅಷ್ಟೇ, ಮೂಳೆ ಮುರಿದಿದೆಯಂತೆ, ಸ್ಕ್ರೂ ಎಲ್ಲ ಹಾಕಿದ್ದಾರೆ ಅಂತ ಗೊತ್ತಾಯಿತು. ಸೊ ಗೊತ್ತಿದ್ದೂ ಹೋಗದೆ ಇರೋದಕ್ಕಾಗಲ್ಲ. ನಮ್ಮ ತಂಗಿ, ನಮ್ಮ ಚಿಕ್ಕಪ್ಪನ ಮಗಳು ತಂಗಿ, ಕಿಮ್ಸಲ್ಲೇ ವರ್ಕ್ ಮಾಡೋದು ಅವಳು. ವರ್ಕ್ ಮಾಡೋ ಟೈಮಲ್ಲೇ ಏನೋ ಅವಳ ಟೈಮ್ ಚೆನ್ನಾಗಿರ್ಲಿಲ್ವೋ ಏನೋ, ಬಿದ್ದುಬಿಟ್ಟು ಪಾಪ ಏಟ್ ಮಾಡ್ಕೊಂಡಿದ್ದಾಳೆ. ಸೊ ಹಾಗಾಗಿ ಹೋಗಿ ನೋಡ್ಕೊಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಸೊ ಈ ಕಳಸ ತೆಗಿಯೋದು ಬೇರೆ ಇತ್ತು. ನಾನು ಇನ್ನು ಬರೋದು ಬೆಂಗ್ಳೂರಿಗೆ ಹೋಗಿ ಬರೋದ್ರೊಳಗೆ ಎಷ್ಟೊತ್ತಾಗುತ್ತೋ, ಅದಕ್ಕೇ ಬೆಳಿಗ್ಗೆನೇ ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಕಳಸ ಕದಲಿಸ್ಬಿಟ್ಟು ನಾನು ತೆಗೆದು ಹೋದರೆ, ಕಳಸ ಒಂದು ತೆಗೆದು ಹೋದರೆ ಸಾಕು, ಇನ್ನು ಮಿಕ್ಕಿದ್ದೆಲ್ಲ ಹಾಗೆ ಜೋಡಿಸಿರ್ತಾರೆ. ನಾನು ಬಂದು ನಿಧಾನಕ್ಕೆ ಕ್ಲೀನ್ ಮಾಡ್ಕೊಬೋದು, ಜೋಡಿಸ್ಕೊಳ್ಬೋದು, ಎಲ್ಲ ಎತ್ಬೋದು ಅಂತ ಈಗ ಬೆಳಿಗ್ಗೆನೇ ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಭಾನುವಾರ ನಮ್ಮ ಮನೆ ದೇವ್ರ ವಾರ ಬೇರೆ ಅಲ್ವಾ, ಹಾಗಾಗಿ ಪೂಜೆ ಮಾಡಿ ಹೋಗೋಣ ಅಂತ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ. ನಾವೊಂದು ನಾಲ್ಕು ಜನ, ನಾಲ್ಕೈದು ಜನ ಹೋಗ್ತಾ ಇರೋದ್ರಿಂದ. ಸೊ ನನ್ನ ಹಸ್ಬೆಂಡು ಹೋಗು ಆಯಿತು ನೋಡ್ಕೊಳ್ತೀನಿ ಅಂದರು. ಇಲ್ಲಿ ಒಂದು ಕಡೆ ಹರ್ಷನಿಗೆ ಹುಷಾರಿಲ್ಲ, ಅದೊಂದು ಟೆನ್ಷನ್ನು. ಅಲ್ಲಿ ನಮ್ಮ ತಂಗಿ ಬಿದ್ದು ಏಟ್ ಮಾಡ್ಕೊಂಡಿದ್ದಾಳೆ. ನಿಜವಾಗ್ಲೂ ಒಂಥರ ಈ ಕಸಿವಿಸಿ ಗೊಂದಲ ಆಗೋಯ್ತು ಈ ಸತಿ ಹಬ್ಬ ಮಾತ್ರ. ಏನು ಮಾಡೋದು ಗೊತ್ತಿಲ್ಲ. ಒಂದೊಂದು ಸತಿ ಅದೇ ಹೇಳಲ್ವಾ, ಬಂದರೆ ಒಂದೇ ಸತಿ ಎಲ್ಲದನ್ನು ಬಂದು ಅಟ್ಕಾಯಿಸ್ಕೊಳ್ಳುತ್ತೆ ಅಂತ, ಆ ಥರನೇ ಆಗೋಯ್ತು. ಆದರೂ ಆಗಲಿ ನೋಡೋಣ, ಭಗವಂತ ದೇವರಿದ್ದಾರೆ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ನನಗೆ ಈ ವಿಡಿಯೋದಲ್ಲಿ
ಕಳಸ ತೆಗಿಯೋದನ್ನ ಮತ್ತು ಅದನ್ನೆಲ್ಲ ವಿಸರ್ಜನೆ ಮಾಡೋದನ್ನೆಲ್ಲ ತೋರ್ಸೋದಕ್ಕೆ ಆಗಲಿಲ್ಲ. ಯಾಕೆ ಅಂದರೆ ಅದನ್ನು ಯಾವುದೂ ಇವ್ರು ವಿಡಿಯೋ ಮಾಡ್ಕೊಂಡಿಲ್ಲ. ನಾನು ಅರ್ಜೆಂಟಲ್ಲಿ ಬೆಳಿಗ್ಗೆನೇ 6:30ಗೆ ಎದ್ದು ಎಲ್ಲ ಕದಲಿಸಿ ಎಲ್ಲ ಪೂಜೆ ಎಲ್ಲ ಮಾಡಿ ಹೋಗೋದ್ರೊಳಗೆ ಒಂಥರ ಟೆನ್ಷನ್ನು, ಕಸಿವಿಸಿನಲ್ಲಿ ಹೋದ್ವಿ. ಬಸ್ಸಲ್ಲಿ ಬೇರೆ ಹೋಗ್ತಾ ಇದ್ದೀವಿ, ಬರೋದು ಎಷ್ಟೊತ್ತಾಗುತ್ತೋ ಅನ್ನೋ ಟೆನ್ಷನಲ್ಲೇ ಇದ್ದೆ. ಸೊ ಹಾಗಾಗಿ ನಾನು ವಿಸರ್ಜನೆ ಮಾಡೋದು ವಿಡಿಯೋನ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಕಳಸ ಮಾತ್ರ ತೆಗೆದಿಟ್ಟು ಹೋಗೋಣ ಅಂತ. ಸೊ ನಿನ್ನೆ ಮತ್ತು ಇವತ್ತಿನ ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ವರಮಹಾಲಕ್ಷ್ಮಿ ಹಬ್ಬ ಅಂತೂ ಮನಸ್ಸಿಗೆ ಒಂದು ಸತಿ ಕಸಿವಿಸಿ ಅಂದ್ರೂ ನೋಡೋದಕ್ಕೆ ಚೆನ್ನಾಗಿ ಅನ್ನಿಸ್ತು. ಎಲ್ಲರಿಗೂ ಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ, ಎಲ್ಲರ ಮನೇಲೂ ನೆಲೆಸಲಿ ಅಂತ ಮತ್ತೊಮ್ಮೆ ಬೇಡ್ಕೊಳ್ತೀನಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ, ಲವ್ you all. ಮತ್ತೆ ಇನ್ನೊಂದು ಹೊಸ ಲಾಗ್ ಜೊತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ friends. Thank you so much. Love you all.